ಜನವರಿ ಹತ್ತೊಂಬತ್ತರಂದು ಆನೇಕಲ್ ತಾಲೂಕು ಪಂಚಾಯಿತಿ ಎದುರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಅನಾವರಣ ಡಾಕ್ಟರ್ ಮರಸೂರು ಕೃಷ್ಣಪ್ಪ. ಜನವರಿ ಹತ್ತೊಂಬತ್ತರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿ ಅನಾವರಣ. ಭೀಮಾ ಕೋರೆಗಾವ್ ವಿಜಯೋತ್ಸವದ ಅಂಗವಾಗಿ ಜನವರಿ ಹತ್ತೊಂಬತ್ತರಂದು ಆನೇಕಲ್ ತಾಲೂಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಆನೇಕಲ್ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಹಾಗೆಯೇ ಎಎಸ್ಪಿ ಕಾಲೇಜು ಮೈದಾನದಲ್ಲಿ ಬೃಹತ್ ವೇದಿಕೆ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ ಮತ್ತು ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಂಧ್ರಪ್ರದೇಶ, ತಮಿಳುನಾಡು ಮತ್ತು ಕರ್ನಾಟಕ ರಾಜ್ಯದ ಮಂತ್ರಿಗಳು ಹಾಗೂ ಶಾಸಕರುಗಳು, ಹೋರಾಟಗಾರರು ಆಗಮಿಸಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಭೀಮಾ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವಂತೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಮರಸೂರು ಕೃಷ್ಣಪ್ಪರವರು ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದಂತಹ ಬೊಮ್ಮಸಂದ್ರ ರೇಣುಕಾರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಪಿ ಮುನಿಯಪ್ಪ, ಮಂಜುನಾಥ್, ಮೇಸೆ ರಾಮಣ್ಣ, ಶ್ರೀಮತಿ ನಂದಿನಿ ರವಿ, ಅತ್ತಿಬೆಲೆ ಅಂಬಿಕಾ, ಬಿದರಗುಪ್ಪೆ ಲಕ್ಷ್ಮಿ, ಸರಸ್ವತಿ, ಗಾರೆಬಾವಿ ಪಾಳ್ಯ ವರಲಕ್ಷ್ಮಿ, ಮುಖಂಡರಾದಂತಹ ಗವೀತ್ ಮತ್ತಿತರರು ಹಾಜರಿದ್ದರು. ವರದಿ Nagaraj Padmashali, Mahanayaka voice news twenty four into seven. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
ಭಾನುವಾರ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಚಿನ ಪುತ್ಲಿ ಉದ್ಘಾಟನೆ ಸ್ಥಾಪನೆ ಮಾಡ್ತಾ ಇದ್ದೀನಿ.
ಉದ್ದೇಶ ಏನು ಸರ್ ಸಾಹೇಬ್ರದ್ದು? ಸೊ ತಾಲೂಕಿನಲ್ಲಿ ಮತ್ತಷ್ಟು ಪ್ರತಿಭೆಗಳಾಗಲಿ ಅಂತ ಜನರ ಆಸೆ ಇದೆ.
ಇನ್ನು ಮುಂದೆ ಇನ್ನು ಮುಂದಿನ ಹೋರಾಟ ನಮ್ಮ ಸಂಘಟನೆ ಇದ್ದೇ ಇರುತ್ತೆ. ಇನ್ನು ಈಗಾಗಲೇ ನಮ್ಮ ಮುಂದಿನ ನಡೆ ಮತ್ತು ಮುಂದಿನ ಹೆಜ್ಜೆ ಬುದ್ಧ ಮತ್ತು ಬಸವಣ್ಣವರ ವಿಗ್ರಹ ಇಡಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಮುಂದಿನ ಎಲ್ಲರೂ ಸಹಕಾರ ಕೊಟ್ಟರೆ ವೇಮರೆಡ್ಡಿ ಸಹ ಇಕ್ತಾ ಇದ್ದೀನಿ ಸಂಘಟನೆ ವತಿಯಿಂದ.
ಸ್ವಾಗತವನ್ನು ಕೇಳ್ ಕೋರ್ತಾ ಇದ್ದೀವಿ. ಹಿಂದಿನ ಸುದ್ದಿಗೋಷ್ಠಿ ಕರೆದಿದ್ದ ವಿಚಾರ ಏನಂದ್ರೆ, ಕಾರಣಾಂತರಗಳಿಂದ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ನಮ್ಮ ಕೋರೆಗಾಂವ್ ವಿಜಯೋತ್ಸವ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಟೈಮು ಸಾಕಾಗದೇ ಇರೋದ್ರಿಂದ ಅದು ಮಾಡಲಿಲ್ಲ. ಹಾಗಾಗಿ ಒಂದ್ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ, ಒಂಬತ್ತಡಿ ಕಂಚಿನ ಪುತ್ಥಳಿಯನ್ನು ನಾವು ಅನಾವರಣಗೊಳಿಸ್ತಾ ಇದ್ದೀವಿ. ನಮ್ಮ ಒಂದು ನಡಿಗೆ ಆ ಇಲ್ಲ,
ಹೇಳಿ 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 ಮೇಡಮ್.
ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ನಮ್ಮ ನಡಿಗೆಯಲ್ಲಿ ತಾಲೂಕು ಪಂಚಾಯಿತಿ ತಾಲೂಕು ಪಂಚಾಯತ್ ಮುಂಭಾಗ ಒಂಬತ್ತು ಅಡಿ ಪುತ್ಥಳಿಯನ್ನು ಕಂಚಿನದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಉದ್ಘಾಟನೆಯ ನಮ್ಮ ಹೆಮ್ಮೆಯ ಡಾಕ್ಟರ್ ಇವು ಯಾರು ಎಮ್ ಎಲ್ ಎ ಶಿವಣ್ಣನವರು ಅವ್ರು ಬಂದು ಇಲ್ಲಿ ಉದ್ಘಾಟನೆ ಮಾಡಬೇಕು, ಮಾಡ್ತಾರೆ. ಅಧ್ಯಕ್ಷತೆಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ಹೆಮ್ಮೆಯ ನಾಯಕ ಅಂತ ಹೇಳ್ಬೋದು ನಮ್ಮ ತಾಲೂಕಿಗೆ. ಹಾಗಾಗಿ ಅವರು ನಮ್ಮ ಅಧ್ಯಕ್ಷತೆಯಲ್ಲಿ ಬರ್ತಾ ಇದ್ದಾರೆ. ಎಲ್ಲ ಪ್ರಗತಿಪರ ಚಿಂತಕರು, ಎಲ್ಲ ದಲಿತ ಪರ ಮುಖಂಡರುಗಳು, ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ಹೆಚ್ಚಿನ ರೀತಿ ಮಹಿಳೆಯರು ಸೇರಿ ಈ ಉದ್ಘಾಟನೆಯನ್ನು ಅತಿ ಹೆಚ್ಚಿನವಾಗಿ ಯಶಸ್ವಿ ಮಾಡಿಕೊಡ್ಬೇಕಂತ ಈ ಈ ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಗದ್ದರ್ ಅವರು ಮಗಳು ಬರ್ತಾ ಇದ್ದಾರೆ, ಅತಿ ಒಂದು ಮುಖ್ಯ ಅತಿಥಿಯಾಗಿ ಬರ್ತಾ ಇದ್ದಾರೆ. ಅವರು ಅವ್ರ ಹೆಸರು ವೆನ್ನಲ ಅಂತೇಳಿ.
ನನ್ನೆಲ್ಲ.
ಮತ್ತು ಗದ್ದಗ ಅವರು ತಮ್ಮವರು ಬರ್ತಾ ಇದ್ದಾರೆ, ಅವ್ರ ಮಗಳು ಬರ್ತಾ ಇದ್ದಾರೆ. ಹಾಗೆ ಅವರೆಲ್ಲರೂ ನಮ್ಮ ಕಾರ್ಯಕ್ರಮವನ್ನು ಅತಿ ಹೆಚ್ಚಿನಾಗಿ ಉದ್ಘಾಟಿಸ್ಕೊಡ್ತಾರೆ ಅಂತ ಹೇಳ್ತಾ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಆಗ ಆಮೇಲೆ ನೀರಿನ ವ್ಯವಸ್ಥೆ ಇದೆ, ಊಟಿನ ಊಟನ ಒಂದು ವ್ಯವಸ್ಥೆ ಇದೆ. ಎಲ್ಲ ಒಂದು ಯಾರ್ಯಾರು ಬರ್ತಾ ಇದ್ದಾರೆ ಎಲ್ಲ ಅತಿ ಹೆಚ್ಚಿನ ಈ ಗ್ರಾಮಸ್ಥರು ಎಲ್ಲರೂ ಅವ್ರಿಗೆಲ್ಲ ಹೆಚ್ಚಿನ ಒಂದು ಅನ್ನ ಅನ್ನ ಮತ್ತು ನೀರು ಎರಡೂ ಇದೆ ಅಂತ ಹೇಳಿ ಈ ಮುಖಾಂತರ ಹೇಳ್ ಕೇಳ್ಕೊತಾ ಇದ್ದೀನಿ.
ಏನು ಅಂಬೆ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಡಾಕ್ಟರ್ ಬಿ ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷರಾದಂಥ ಎಂ ಕೃಷ್ಣಪ್ಪನವರು, ಸಂಸ್ಥಾಪಕರಾದ ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಏನು ಇದೇ ತಿಂಗಳು ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಭಾಳಷ್ಟು ಅದ್ಧೂರಿಯಾಗಿ ಒಂದು ಹತ್ತು ಸಾವಿರ ಜನ ಸಮ್ಮುಖದಲ್ಲಿ ಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅನಾವರಣಗೊಳಿಸಲಿಕ್ಕೆ ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಈ ಇದ್ರ ನಮ್ಮ ಮಾಧ್ಯಮ ಮುಖಾಂತರ ಮಿತ್ರರ ಮುಖಾಂತರ ತಿಳಿಸುವುದೇನೆಂದರೆ, ಎಲ್ಲ ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು, ವಿದ್ಯಾರ್ಥಿ ಪರ ಸಂಘಟನೆಗಳು ಎಲ್ಲರೂ ಒಕ್ಕೂಟಿ ಏನು ಈ ಆನೇಕಲ್ ಒಂದು ಮೀಸಲು ಕ್ಷೇತ್ರದ ಒಂದು ಈ ಒಂದು ಸುಂದರವಾದ ಈ ಒಂದು ಇದರಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲ ಭೀಮ ಬಂಧುಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮನ್ನು ವಿನಂತಿಸ್ಕೊಳ್ತೀನಿ. ಜೈ ಭೀಮ್, ಜೈ ಹಿಂದ್.
ಹ್ಞೂ ನೆಕ್ಸ್ಟ್ ಸರ್ ಸ್ವಲ್ಪ ಡೌನ್ ಮಾಡು.
ಈ ದಿನ
ಆಮೇಲೆ.
ಆನೇಕಲ್ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಇವತ್ತು ಏನು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ ಅಂದರೆ, ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಒಂದು ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತವಾಗಿ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಹಮ್ಮಿಕೊಂಡಿದ್ವಿ. ಅದು ಕಾರಣಾಂತರಗಳಿಂದ ಮುಂದೂಡಿ ಮುಂದೂಡಿ ಇವತ್ತು ಆ, ದಿನಾಂಕ ಒಂದು ನಿಗದಿಯಾಗಿದೆ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು. ಆ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ಅವರ ಒಂದು ಅವರ ಒಂದು ನೇತೃತ್ವದಲ್ಲಿ ಏನು ಇವತ್ತು ತಾಲೂಕು ಪಂಚಾಯತ್ ಆವರಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಆಗೋದಕ್ಕೆ ಸಿದ್ಧತೆಗಳು ಆಲ್ರೆಡಿ ಎಲ್ಲ ಆಗಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಈ ಕ್ಷೇತ್ರದ ಒಂದು ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು ಒಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಹೆಚ್ಚಿನ ಒಂದು ಜನಸಂಖ್ಯೆ, ಇವತ್ತು ತಾಲೂಕಿನಾದ್ಯಂತ ಹೆಚ್ಚಿನ ಜನಸಂಖ್ಯೆ ಇದರಲ್ಲಿ ಭಾಗವಹಿಸಿ ಆ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ನಮ್ಮನ್ನು ಕರೆದಿಲ್ಲ, ನಾವ್ಯಾಕೆ ಬರಬೇಕು ಅನ್ನೋ ಒಂದು ಆ ಭಾವನೆಗಳನ್ನ ಜನ ಬಿಟ್ಟು ಇವತ್ತು ಅಂಬೇಡ್ಕರ್ ಅವರ ಒಂದು ಅನುಕೂಲಗಳನ್ನ ಪ್ರತಿಯೊಬ್ಬರು ಪಡ್ಕೊಳ್ಳೋತ ಅಂತ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬೇಕು. ಅಂಬೇಡ್ಕರ್ ಅಭಿಮಾನ ಇರೋಂಥವ್ರು, ಅವರ ಮೇಲೆ ಒಂದು ಪ್ರೀತಿ ಗೌರವ ಇರೋಂಥವ್ರು, ಅವರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಯಾರು ಅನುಕೂಲಗಳನ್ನ ಪಡ್ಕೊಳ್ತಾ ಇದ್ದಾರೆ ಪ್ರತಿಯೊಬ್ಬರು ಇದನ್ನ ಇದನ್ನೇ ಒಂದು ಆಹ್ವಾನ ಅಂತ ತಿಳ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಹಾಗೆ ಈ ಒಂದು ಅಂಬೇಡ್ಕರ್ ಬಗ್ಗೆ ಅಪಾರ ಒಂದು ಕಾಳಜಿ, ಒಂದು ಅಭಿಮಾನ, ಒಂದು ಪ್ರೀತಿನ ಇಟ್ಕೊಂಡಿರುವಂತಹ ಎಂ ಕೃಷ್ಣಪ್ಪನವರು ಅವ್ರೇನಂದ್ರೆ ಪ್ರತಿ ಸಲ ನಾನು ಹೇಳ್ತಾ ಇರ್ತೀನಿ, ವೈಯಕ್ತಿಕವಾಗಿ ಅಂಬೇಡ್ಕರ್ ಒಂದು ಕಾರ್ಯಕ್ರಮಗಳನ್ನಾಗ್ಬೋದು, ಹಬ್ಬಗಳನ್ನಾಗ್ಬೋದು, ಅವರ ಒಂದು ಯಾವುದೇ ಒಂದು ರೀತಿಯಲ್ಲ ಅವರ ಒಂದು ಮಾರ್ಗದರ್ಶನದಲ್ಲಿ ಅತ್ಯಂತ ಒಂದು ವೈಯಕ್ತಿಕವಾಗಿ ಯಾರ ಒಂದು ಸಹಾಯನೂ ಇಲ್ಲದೆ ಅವರ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾರಂತ ಏಕೈಕ ವ್ಯಕ್ತಿ ನಮ್ಮ ಒಂದು ದೇಶದಲ್ಲಿ ಅಂದ್ರೆ ನಾವು ಇದುವರೆಗೂ ನಾವು ನೋಡಿಲ್ಲ, ಬಟ್ ನೋಡಿರೋಂಥ ವ್ಯಕ್ತಿ ಇವರೊಬ್ಬರೇ ಅಂತ ನಮ್ಗೆ ಅನಿಸ್ತಿದೆ. ಸೊ ಹಾಗಾಗಿ ಇವರ ಒಂದು ಕೆಲಸಗಳು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಾಗಿ ಆನೇಕಲ್ಲ ಬಿಟ್ಟು ಇನ್ನೂ ರಾಜ್ಯದ ನಾನಾ ಭಾಗಗಳಿಗೆ ವಿಸ್ತರಣೆ ಆಗಲಿ, ಇವರ ಒಂದು ಜನಪ್ರಿಯತೆ ಆ ನಮ್ಮ ಒಂದು ಕರ್ನಾಟಕದಂತ ಹಬ್ಲಿ ಅಂತ ಈ ಮೂಲಕ ನಾನು ಆ ದೇವರಲ್ಲಿ ಅವರಿಗೆ ಶುಭಾಶಯಗಳನ್ನ ಕೇಳ್ತಾ ಅವರದ್ದು ಆಶೀರ್ವಾದ ಇವರ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.